ತುಂಬಾ ವಿಷಯಗಳನ್ನ ಶೇರ್ ಮಾಡಿದ್ದಾರೆ ಇದೆಲ್ಲರೂ ಅಲ್ಲ ಖುಷಿ ಆಯ್ತು ನನ್ಗೆ ಫಸ್ಟ್ ಬಂದಾಗ ಆರು ವರ್ಷದ ಹಿಂದೆ ಇದೇ ದೇವಸ್ಥಾನದಲ್ಲಿ ನಮ್ಗೆ ಭರ್ಜರಿ ಮುಹೂರ್ತ ಆಯ್ತು ಸಿನಿಮಾ ತುಂಬಾ ಚೆನ್ನಾಗಾಯ್ತು ಅಂಡ್ ಇವತ್ತು ಅಯೋಗ್ಯ ಟು ಈ ಸೀಮ್ ಟೆಂಪಲ್ ಅಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಿದ್ವಿ ಅಂಡ್ ಅಶ್ವಿನಿ ಮ್ಯಾಮ್ಗೆ ಥ್ಯಾಂಕ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅವರ ಸಿಂಗ್ಸ್ ನಮ್ಮ ಸಿನಿಮಾ ತಂಡದ ಮೇಲೆ ಇರುತ್ತೆ ಖುಷಿ ಆಯ್ತು ಅಯೋಗ್ಯ ಸೀಕ್ವಲ್ ಅಲ್ಲಿ ಪ್ರತಿಯೊಬ್ಬರು ಇದ್ದೀವಿ ಅಂಡ್ ಹೊಸ ಸೇರ್ಪಡೆಗಳಿಗೆ ವೆಲ್ಕಮ್ ಟು ಆರ್ ಟೀಮ್ ಅಂಡ್ ತುಂಬಾ ಈ ಆಗುತ್ತೆ ಬಿಕಾಸ್ ಮೊದಲನೇ ಸಿನಿಮಾ ಲೈಕ್ ಪಾರ್ಟ್ ಒನ್ ನಮಗೆ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು ನಮಗೆ ಕರ್ನಾಟಕ ಓವರ್ ಕರ್ನಾಟಕ ಅದು ನಾವು ಆ ಯೋಗ್ಯ ಟೂ ಅಂತ ತಕ್ಷಣ ಫಸ್ಟ್ ನಮ್ಗೆ ತಲೆಗೆ ಬಂದಿದೆ ಏನಮ್ಮಿ ಏನಮಿ ಅದ್ ರಿಪ್ಲೇಸ್ಮೆಂಟ್ ಯಾವುದು ಅಂತ ಸೊ ಹಾಗೆ ಮಾತಾಡ್ತಾನು ನಾವು ಅದೇ ಅಂದ್ಕೊಂಡ್ವಿ ದೇರ್ ಈಸ್ ನೋ ರಿಪ್ಲೇಸ್ಮೆಂಟ್ ಏನಮ್ಮಿ ಈಸ್ ಲೈಕ್ ದ ಮಾಸ್ ಪೀಸ್ ಅಂತ ಅನ್ಸ್ತೇವೆ ಚೇತನ್ ಸರ್ ಬರ್ದಿರೋಂತ ಹಾರ್ಡ್ ಅದು ಆ್ಯಂಡ್ ಅರ್ಜುನ್ ಸರ್ ಏಜೆ ಸೀರಿಯಸ್ಲಿ ಈ ಒಂದು ವೇದಿಕೆ ಮೇಲೆ ನಾವ್ ಎಲ್ಲರೂ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದೀವಿ ಬಿಕಾಸ್ ಮಹೇಶ್ ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ಡಿ ಒ ಪಿ ಸರ್ ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ನೀವು ಅಷ್ಟೇ ಇಂಪಾರ್ಟೆಂಟ್ ಆಗಿದ್ರಿ ನಮ್ಮ ಸಿನಿಮಾಗೆ ಸೊ ವಿರ್ಲಿ ಮಸ್ಸಿಂಗ್ ಯು ಮುಂದಿನ ಈವೆಂಟ್ ಅಲ್ಲಿ ಡೆಫಿನೆಟ್ಲಿ ಅವ್ರು ಇರ್ತಾರೆ ಅಂತ ಭಾವಿಸ್ತೇನೆ ಆ್ಯಂಡ್ ನನಗೆ ತಬ್ಲಾ ನಾನಿ ಸರ್ ಹೇಳಿದ್ರು ಸತೀಶ್ ಸರ್ ಎಲ್ಲ ನಾನು ಏನು ಸಪೋರ್ಟ್ ಮಾಡ್ತೀನಿ ಖಂಡಿತ ಇಲ್ಲ ಇಲ್ಲಿರುವಂತ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಅವರ ಸಪೋರ್ಟ್ಗೆ ನಾವು ತುಂಬಾ ಚೆನ್ನಾಗಿ ಕೇಳಿಸ್ಕೊಂಡು ಇನ್ಫ್ಯಾಕ್ಟ್ ನನ್ಗೆ ನಮ್ಮ ತಂದೆ ಪಾತ್ರ ಅವರಂತೂ ನಿಜವಾಗ್ಲೂ ನಾನು ಅವರ ಮಗಳು ಅವ್ರು ನನ್ನ ತಂದೆ ಥರನೇ ಇದ್ವಿ ಅವಾಗ ಇನ್ನು ಬಹುಶಃ ಮೇಗ್ನ ಮದುವೆ ಆಗಿರಲಿಲ್ಲ ಇಟ್ ವಾಸ್ ಆಲ್ಮೋಸ್ಟ್ ಲೈಕ್ ಎರಡು ತಿಂಗಳಿತ್ತು ಇನ್ನೂ ಮದುವೆಗೆ ಸೊ ಅವಾಗ ಹೆಂಗ್ ನಡೀತಿದೆ ಪ್ರಿಪ್ರೇಷನ್ಸ್ ಅಂತ ಕೇಳ್ತಿದೆ ಆ್ಯಂಡ್ ಹಿ ವಾಸ್ ಇನ್ ಆ್ಯಕ್ಚುಲಿ ಇನ್ ಟೀಯರ್ಸ್ ನಂದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಮ್ಮ ಮದುವೆ ಆಗುತ್ತೆ ಸೊ ಅವಾಗ ನಿಜವಾಗ್ಲೂ ಅವರು ಹಿ ವಾಸ್ ಇನ್ ಟಿಯರ್ಸ್ ಬಿಕಾಸ್ ಅವರ ಮಗ ರಿಯಲ್ ಲೈಫ್ ಮಗಳು ಅವ್ರದ್ದು ಮದ್ವೆ ಆಗ್ತಿತ್ತು ಅವಾಗ ಅಂತ ಸೊ ಖಂಡಿತವಾಗ್ಲು ಅವರ ಒಂದು ಸಪೋರ್ಟ್ ಅಂಡ್ ಕೆಲವೊಂದು ವಿಷಯಗಳಲ್ಲಿ ಅವ್ರು ನನಗೆ ಟಿಪ್ಸ್ ಕೊಡ್ತಿದ್ರು ಇಲ್ಲಿ ಯಾರು ಹಾಫ್ಟರ್ ಲೈಕ್ ಸಿಕ್ಸ್ ಇಯರ್ಸ್ ಆದ್ಮೇಲೆ ನಾವ್ ಏನೇ ಮಾಡಿದ್ರು ನೀವು ಏನು ಹೇಳಿದ್ರು ನೀವೇನ್ ಮಾರ್ಗದರ್ಶನ ಹೇಳಿದ್ರು ಅದನ್ನು ನಡ್ಕೊಂಡು ಹೋಗಿ ಹೋಗ್ತಿವಿ ಯು ಆರ್ ಥ್ಯಾಂಕ್ ಯು ಸೋ ಮಚ್ ಅರುಣಾ ಮ್ಯಾಮ್ ಕೂಡ ಅಷ್ಟೇ ಸತೀಶ್ ಸರ್ ಅವರ ತಾಯಿ ಪಾತ್ರ ಒಂದ್ ಎರಡು ಸೀನಲ್ ನಮ್ಗೆ ಅವಕಾಶ ಇತ್ತು ಬಟ್ ಓವರ್ ಆಲ್ ಹೇಳಬೇಕು ಅಂದ್ರೆ ಪ್ರತಿಯೊಬ್ಬರ ಜೊತೆ ನಾನು ಕೆಲಸ ಮಾಡಿರುವಂತದ್ದು ತುಂಬಾ ಖುಷಿ ಇದೆ ನನಗೆ ಅಂಡ್ ಮಾಸ್ತಿ ನಿಮ್ಮ ಡೈಲಾಗ್ಸ್ ಹಲವಾರು ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದೆ ಅದನ್ನ ಹೇಳೋದಕ್ಕೆ ಆ್ಯಂಡ್ ಈ ಸಿನಿಮಾದಲ್ಲೂ ಅಸೋಸಿಯೇಟಿಂಗ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ವಿಶ್ವಜಿತ್ ಸರ್ ಫಸ್ಟ್ ಟೈಮ್ ನಿಮ್ ಜೊತೆ ಅಸೋಸಿಯೇಟ್ ಆಗ್ತಿರೋದು ಖುಷಿ ಇದೆ ಆಮೇಲೆ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಇದು ಅವರ ಎರಡನೇ ಸಿನಿಮಾ ಅಂಡ್ ನಮ್ಗೆಲ್ಲರ ಕಡೆಯಿಂದ ಅವ್ರಿಗೆ ಒಳ್ಳೇದಾಗ್ಲಿ ಸಿನಿಮಾ ಮೊದಲನೇ ಸಿನಿಮಾ ನಮ್ಗೆ ಎಷ್ಟು ಸಕ್ಸಸ್ ಸಿಗತ್ತೋ ಅನ್ನೋದು ಐಡಿಯಾನೇ ಇರಲಿಲ್ಲ ನಮ್ಗೆ ಸುಮ್ ಸಿನಿಮಾ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಏನೋ ಒಳ್ಳೆ ಸಿನಿಮಾ ಮಾಡಿಕೊಡೋದು ಅಂತ ಬಟ್ ಸಕ್ಸಸ್ ಕೊಟ್ಟಿದ್ದು ನಮಗೆ ಅಭಿಮಾನಿಗಳು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅವ್ರು ಎಲ್ರಿಗೂ ಈ ಸಿನಿಮಾ ಸೀಕುಲಲ್ಲಿ ನಾವು ತುಂಬಾ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಪ್ರಾಮಿಸ್ ನಾವು ಹೇಳ್ಬೋದು ಅಷ್ಟೇ ಅದರ ಜೊತೆಗೆ ಎಲ್ಲ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು ಡೇ ಯು ವೆರಿ ಸಪೋರ್ಟಿವ್ ಅಂಡ್ ಮುಂದೆ ಕೂಡ ಸಪೋರ್ಟಿವ್ ಆಗಿರ್ತೀರಾ ಅಂತ ಅಂದ್ಕೊಳ್ತೇನೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ನಮ್ಮ ಮ್ಯಾನೇಜರ್ಸ್ ಎಲ್ಲ ಟೆಕ್ನಿಷಿಯನ್ಸ್ ನೈನಾರ್ ಚನ್ನ ಎವ್ರಿ ಒನ್ ಲಿಟ್ರಲಿ ಎವ್ರಿ ಒನ್ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಹೆಂಗಾಗ್ಬಿಟ್ಟಿದ್ದೀವಿ ಅಂದ್ರೆ ಸತೀಶ್ ಅವರು ನಾನು ನಾನು ಇವಾಗ ಇಂಟೆನ್ಶಲಿ ಇಟ್ ವಾಸ್ ನಾಟ್ ಲೈಕ್ ನಾನು ಅವ್ರ ಬಗ್ಗೆ ಇನ್ ಜನರಲ್ ಆಗಿ ಮಾತಾಡ್ತಿದ್ದೆ ನನಗೆ ಅನಿಸ್ತಿತ್ತು ಏನೋ ಬೇಗ ತುಂಬಾ ಟೈಮ್ ತಗೊಳ್ತಿದ್ದೀನ ಅಂತ ಅದಕ್ಕೋಸ್ಕರ ಇಲ್ಲ ಖಂಡಿತವಾಗ್ಲೂ ಹೇಳ್ತೀನಿ ನಾವಿಬ್ರು ಒಂಥರ ಅಲ್ಲಿ ಟಾಮ್ ಅಂಡ್ ಜರಿ ಇರುತ್ತೋ ನಾವು ರಿಯಲ್ ಲೈಫ್ ಟಾಮ್ ಅಂಡ್ ಜರೀಸ್ ವಿ ಹ್ಯಾವ್ ದಟ್ ಕೈಂಡ್ ಆಫ್ ಫ್ರೀಡಮ್ ದಿಸ್ ಇಸ್ ಆರ್ ಥರ್ಡ್ ಟೈಮ್ ನಾವಿಬ್ರು ಪೇರ್ ಆಗ್ತಿರೋದು ಸಿನಿಮಾಗೆ ಅಂಡ್ ವಿ ಕಾಂಪ್ಲಿಮೆಂಟ್ other ವಿ ಫೈಟ್ ವಿ ವಿಕ್ಚುಲಿ ಲೈಕ್ ಅಷ್ಟು ನಮಗೆ ಒಂದು ಫ್ರೀಡಮ್ ಇದೆ ಅವ್ರು ಏನೇ ಹೇಳಿದ್ರು ಇನ್ಫ್ಯಾಕ್ಟ್ ನಾವು ಫೋಟೋ ನಾವು ಫೋಟೋಶೂಟ್ ಶೂಟ್ ಮಾಡ್ತಿರ್ಬೇಕಾದ್ರೆ ಸತ್ಯವಾಗ್ಲೂ ಈ ಮಾತು ಹೇಳ್ತೀನಿ ಅವ್ರನ್ನ ನೋಡಿದಾಗ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದೆ ಸಿಕ್ಸ್ ಇಯರ್ಸ್ ನೀವ್ ಹೆಂಗಿದ್ರು ಈಗ್ಲೂ ಹಾಗೆ ಇದ್ದೀರಾ ನೀವು ಅಂತ ಅದೇ ಫಿಸಿಕ್ ಮೇಂಟೈನ್ ಮಾಡಿದಾರೆ ಅವರು ಇನ್ಫ್ಯಾಕ್ಟ್ ಈ ಕಾಂಪ್ಲಿಮೆಂಟ್ ಇನ್ ಮೀದ ಸೇಮ್ ಇಲ್ಲ ನೀವು ಹಾಗಿದ್ರೆ ನೋ ನೀವ್ ಹಾಗೆ ಇದ್ದೀರಾ ಅಂತ ಸೊ ಇಟ್ ವಾಸ್ ಲೈಕ್ ಅ ಚಾಲೆಂಜ್ ನಮ್ಮಿಬ್ರು ಕಡೆಯಿಂದ ಇವ್ರಿಗೆ ಸೀಕ್ವಲ್ ತ್ರೀ ಅದು ಪಾರ್ಟ್ ತ್ರೀ ಮಾಡಿದ್ರು ನಾವು ಹೀಗೆ ಇರ್ತೀವಿ ಅಂತ ನಾವು ಅವ್ರಿಗೆ ಹೇಳಿದ್ದೇವೆ ಅವ್ರ ಹೆಂಗಿರ್ತಾರ ಕತೆ ಅವ್ರಿಗ್ ಮದುವೆ ಆಗಿರ್ತಾವ್ರಾಗ ಬಟ್ ಕತೆ ಅಂತ ತುಂಬಾ ಚೆನ್ನಾಗ್ ಅದ್ಭುತವಾಗಿ ಬಂದಿದೆ ಅದು ಸತೀಶ್ ಅವ್ರು ಹೇಳ್ತಾರೆ ಇವಾಗ ಅಂಡ್ ಓ ಟು ಸತೀಶ್ ಥ್ಯಾಂಕ್ ಯು ಸೊ ಮಚ್ ಮತ್ತೊಮ್ಮೆ ನಾವ್ ಅಸೋಸಿಯೇಟ್ ಆಗಿದ್ದೀವಿ